ಎಲ್ರಿಗೂ ನಮಸ್ಕಾರ. kanakadhara ಸ್ತೋತ್ರ ಅಂದರೆ ಇದರ ಅರ್ಥ ಹೇಳಲಿಕ್ಕೆ ಹೋದರೆ, ಕನಕ ಅಂದರೆ ಚಿನ್ನ, ಧಾರ ಅಂದರೆ ಹರಿವು ಅಥವಾ ಮಳೆ, ಚಿನ್ನದ ಹರಿವು ಅಥವಾ ಚಿನ್ನದ ಮಳೆ ಅಂತ ಹೇಳ್ಬೋದು. ಈ kanakadhara ಸ್ತೋತ್ರವನ್ನು ಶ್ರೀ ಆದಿ ಶಂಕರಾಚಾರ್ಯರು ರಚನೆ ಮಾಡಿದ್ರು. ಈ kanakadhara ಸ್ತೋತ್ರ ಅಥವಾ ಮಂತ್ರಗಳು ಅತ್ಯಂತ ಶಕ್ತಿಯುತವಾದ ಮಂತ್ರಗಳು ಅಂತ ಹೇಳ್ತಾರೆ. ಅಂದರೆ ಇದು ಅಷ್ಟು ಶಕ್ತಿಯುತ ಮಂತ್ರ ಆಗಿದ್ರೂ ಕೂಡ ಇದರ ಪ್ರಾಮುಖ್ಯತೆಯನ್ನು ತಿಳಿದವರು ಅತೀ ಕಮ್ಮಿ ಜನ ಅಂತ ಹೇಳ್ಬೋದು. ಇದು ಏನಕ್ಕೋಸ್ಕರ ನಾವು ಪಠಿಸ್ಬೇಕು ಅಂದರೆ, ಋಣಮುಕ್ತಿಗಾಗಿ, ಸಾಲದ ಬಾಧೆಯಿಂದ ನಾವು ಮುಕ್ತಿ ಪಡ್ಕೋಬೇಕು ಅಂದರೆ ಹೆಚ್ಚಾಗಿ ಈ ಮಂತ್ರವನ್ನು ಪಠಿಸ್ಬೇಕು ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಆರ್ಥಿಕ ಸಂಕಷ್ಟ, ಹಣದ ಪ್ರಾಬ್ಲಮ್ ಇದ್ದರೆ ಕೂಡ ಈ kanakadhara ಸ್ತೋತ್ರ ಹೇಳ್ಕೊಂಡ್ರೆ ಅತ್ಯಂತ ಪರಿಣಾಮಕಾರಿ ಅಂತ ಹೇಳಲಾಗತ್ತೆ. ಈ kanakadhara ಸ್ತೋತ್ರವನ್ನು ಲಕ್ಷ್ಮಿಯ ದಿನಗಳು ಅಂದರೆ ಶುಕ್ರವಾರಗಳಂದು ಮತ್ತು ಏಕಾದಶಿ, ಅಮಲಕಿ ಏಕಾದಶಿ ಅಂತ ಬರುತ್ತೆ, ಆ ದಿನದಂದು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಶಾಸ್ತ್ರಗಳ ಪ್ರಕಾರ ಲಕ್ಷ್ಮೀ ದೇವಿ ಅಂದ್ರೇ ವ್ಯಕ್ತಿ ಜೀವನದಿಂದ ಒಂದು ಬಡತನ ನಿವಾರಣೆ ಮಾಡ್ಕೊಳ್ತಾನೆ ಅಂತ ಇರುತ್ತೆ. ಲಕ್ಷ್ಮೀ ದೇವಿಯನ್ನ ಒಂದು ವೈಭವದ ದೇವತೆ ಅಂತ ಹೇಳ್ತಾರೆ. ವೃತ್ತಿ, ವ್ಯಾಪಾರ, ಸಂಪತ್ತು ಇದರ ಯಾವುದೇ ಸಮಸ್ಯೆಗಳು ಬರಲಿ ಲಕ್ಷ್ಮೀ ದೇವಿಯನ್ನ ಪೂಜಿಸ್ಬೇಕು ಅಥವಾ ಲಕ್ಷ್ಮೀ ದೇವಿಯ ಮಂತ್ರಗಳನ್ನ ಪಠಿಸ್ಬೇಕು. ಇದರಿಂದ ಲಕ್ಷ್ಮೀ ದೇವಿ ತನ್ನ ಎಲ್ಲ ಭಕ್ತರನ್ನ ಆಶೀರ್ವದಿಸ್ತಾಳೆ, ಕೃಪಾ ಕಟಾಕ್ಷ ತೋರಿಸ್ತಾಳೆ ಅಂತ ಹೇಳಲಾಗತ್ತೆ. ಇದರಲ್ಲಿ ಮುಖ್ಯವಾದದ್ದು ಈ ಲಕ್ಷ್ಮೀ ಸ್ತೋತ್ರಗಳಲ್ಲಿ ಲಕ್ಷ್ಮೀ ಸೂಕ್ತ, ಶ್ರೀ ಸೂಕ್ತ, ಲಕ್ಷ್ಮೀ ಸ್ತೋತ್ರ, ಇಂದ್ರಕೃತ ಲಕ್ಷ್ಮೀ ಅಷ್ಟಕ, ಈ ರೀತಿ ಎಷ್ಟೊಂದಿದ್ರೂ ಕೂಡ ಇದರಲ್ಲಿ kanakadhara ಸ್ತೋತ್ರ ಕೂಡ ಒಳ್ಳೆಯದು. ಇದನ್ನು ಹೇಳ್ಕೊಂಡ್ರೆ ಲಕ್ಷ್ಮೀ ದೇವಿ ಭಕ್ತರನ್ನ ಆಶೀರ್ವದಿಸ್ತಾಳೆ ಅಂತ ಹೇಳಲಾಗತ್ತೆ. ಯಾವಾಗಲೂ ಅಷ್ಟೇ ತನ್ನ ನಿಜವಾದ ಹೃದಯದಿಂದ ಪೂಜಿಸುವಂಥ ಒಂದು ಭಕ್ತನಿಗೆ ಲಕ್ಷ್ಮೀದೇವಿ ಆಶೀರ್ವಾದವನ್ನ ಕೊಟ್ಟೇ ಕೊಡ್ತಾಳೆ ಅಂತ ಹೇಳಲಾಗುತ್ತೆ. ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ಆಶೀರ್ವಾದ ಸಿಕ್ಕಿದ್ರೆ ಸಾಕು, ಬಡತನ ಮತ್ತು ದೌರ್ಬಲ್ಯ ನಿವಾರಣೆ ಆಗೋಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿ ಅಂದರೆ ಅತ್ಯಂತ ಶಕ್ತಿಶಾಲಿ, ಬಲಶಾಲಿ ದೇವಿಯಲ್ಲಿ ಒಬ್ಳು ಅವಳು ಆಗಿರ್ತಾಳೆ. ಆದ್ರಿಂದ ಇಂತಹ ಲಕ್ಷ್ಮಿಗೆ ಸಂಬಂಧಿಸಿದ kanakadhara ಸ್ತೋತ್ರ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಇದನ್ನ ಶಂಕರಾಚಾರ್ಯರು ನಮಗೆ ನೀಡಿದ್ದಾರೆ. ಇದನ್ನ ಯಾವಾಗ ಕೊಟ್ಟರು ಅಂತಂದರೆ, ಒಂದ್ಸರಿ ಶಂಕರಾಚಾರ್ಯರು ವಿದ್ಯಾಭ್ಯಾಸಕ್ಕೆ ಅಂತ ಒಂದು ದಾರಿಯಲ್ಲಿ ಹೋಗ್ತಾ ಇದ್ರು. ಅಲ್ಲಿ ಒಂದು ಮನೆ ಇತ್ತು.
ಆ ಮನೆಯ ಮುಂದೆ ಬಾಲಕ ಶಂಕರ ತಿನ್ನೋಕ್ಕೇನಾದ್ರೂ ಸಿಗುತ್ತೇನೋ ಅಂತ ಯಾವಾಗಲೂ ನೋಡ್ತಾ ಇದ್ದ. ಮತ್ತೆ ಅಲ್ಲಿ ಯಾರಾದರೂ ಆಗಲಿ ಒಂದು ಭಾಗವನ್ನು ಶಂಕರಾಚಾರ್ಯರಿಗೆ ನೀಡ್ತಾ ಇದ್ರು. ಅದೊಂದಿನ ಒಂದು ಮನೆ ಮುಂದೆ ನಿಂತ್ಕೊಂಡು ಭಿಕ್ಷೆಯನ್ನ ಬೇಡ್ದ. ಅವನಿಗೆ ಕೊಡೋದಿಕ್ಕೆ ಆ ಮನೆಯಲ್ಲಿ ಏನೂ ಇರಲಿಲ್ಲ. ಆ ಮನೆಯೊಡತಿ ಎಷ್ಟು ಹುಡುಕಿದ್ಲು ಅಂದರೆ ಎಷ್ಟು ಹುಡುಕಿದ್ರು ಏನೂ ಸಿಗಲಿಲ್ಲ. ಕೊನೆಯಲ್ಲಿ ಒಂದು ಒಣಗಿದ ನೆಲ್ಲಿಕಾಯಿ ಸಿಕ್ತು. ಅದನ್ನೇ ತಂದು ಕೊಟ್ಟಾಗ ಶಂಕರಾಚಾರ್ಯರು ಅದೇ ಸ್ಥಳದಲ್ಲಿ ಶ್ರೀ kanakadhara ಸ್ತೋತ್ರವನ್ನ ಪಠಿಸಿದ್ರು. ಆಗ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಬಂಗಾರದ ನಾಣ್ಯಗಳ ಮಳೆಯನ್ನ ಸುರಿಸಿದ್ಲು ಅಂತ ಹೇಳ್ತಾರೆ. ಅಂದರೆ ಅಷ್ಟು ಒಂದು ಪವರ್ಫುಲ್ ಆದಂಥ ಸ್ತೋತ್ರ ಇದು. ಅಂದರೆ ಶಂಕರಾಚಾರ್ಯರು ರಚನೆ ಮಾಡಿದಂತಹ ಈ ಸ್ತೋತ್ರ ಅಂತ ಹೇಳಲಾಗತ್ತೆ. ಆದ್ರಿಂದ ಇದನ್ನ ಶುಕ್ರವಾರಗಳಂದು ಮತ್ತೆ ಶ್ರೀ ಪಂಚಮಿ ಅಂತ ಹೇಳ್ತಾರೆ ಅವತ್ತು, ವರಮಹಾಲಕ್ಷ್ಮಿ ಹಬ್ಬದಂದು, ಮತ್ತೆ ಇದು ಬರುತ್ತೆ ನೋಡಿ ಅಕ್ಷಯ ತೃತೀಯ ಆ ದಿನಗಳಂದು, ಮತ್ತೆ ಶ್ರಾವಣ ಮಾಸದ ಶುಕ್ರವಾರಗಳಂದು, ಈ ರೀತಿ ಒಂದು ಲಕ್ಷ್ಮಿಗೆ ಸಂಬಂಧಿಸಿದ ದಿನಗಳಲ್ಲಿ ಹೇಳ್ಕೊಳ್ತಾ ಇದ್ರೆ ಸಾಕು, ಲಕ್ಷ್ಮಿಯ ಕೃಪಾ ಕಟಾಕ್ಷ ಸಿಕ್ಬಿಡುತ್ತೆ ಅಂತ ಹೇಳಲಾಗತ್ತೆ. ಇನ್ನು ಈ ಕನಕಧಾರ ಪೂಜೆ ಮಾಡುವಂಥ ವಿಧಾನ ಕೂಡ ಇದೆ. ಇದೇನು ಮಾಡ್ಬೇಕಂದ್ರೆ, ಶುಕ್ರವಾರಗಳು ನಮಗೆ ಅನುಕೂಲವಿದ್ದಂಥ ಶುಕ್ರವಾರಗಳನ್ನು ಸೆಲೆಕ್ಟ್ ಮಾಡಿಕೊಂಡು, ಅಂದರೆ ಆ ದಿನ ಅಮಾವಾಸ್ಯೆ ಆ ಥರ ಏನೂ ಇರಬಾರ್ದು, ಅಂದರೆ ಶುದ್ಧಿ ಇರಬೇಕು ಆ ದಿನ. ಆ ದಿನ ಒಂದು ಲಕ್ಷ್ಮೀ ದೇವಿಯ ಒಂದು ಪೂಜೆಯನ್ನು, ಒಂದು ಫೋಟೋ ಇತ್ಯಾದಿಯನ್ನು ದೇವರ ಮನೆಯಲ್ಲಿ ಶುಚಿಗೊಳಿಸ್ಕೊಂಡು ಎಲ್ಲವನ್ನ ರೆಡಿ ಮಾಡಿಕೊಂಡು, ಪಂಚ ಫಲಗಳಿರ್ಬೋದು, ಏನಾದರೂ ಒಂದು ಎಲ್ಲವನ್ನ ಇಟ್ಕೊಂಡು ಪಂಚೋಪಚಾರ ಪೂಜೆಗಳನ್ನು ಮಾಡಬೇಕು. ಆ ದಿನ ಸಾಧ್ಯ ಆದರೆ ಸಾತ್ವಿಕ ಆಹಾರಗಳನ್ನು ಸೇವಿಸಬೇಕು. ಸೇವಿಸ್ಕೊಂಡು ಈ ಕನಕಧಾರ ಸ್ತೋತ್ರವನ್ನು ಒಂದು ಪಠಿಸಿದ್ರೆ ಸಾಕು, ಆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಸಿಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕಂದರೆ ಈ ಸ್ತೋತ್ರ ಅಷ್ಟೊಂದು ಪರಿಣಾಮಕಾರಿ ಆಗಿದೆ ಅಂತ ಹೇಳಲಾಗುತ್ತೆ. ಮತ್ತು ಅದರ ಜೊತೆಯಲ್ಲಿ ದೇವಿಯ ಆರಾಧನೆ ಮಾಡಬೇಕಾದ್ರೆ ನಾವು ಕೆಲವೊಂದು ನಿಯಮಗಳನ್ನು ಕೂಡ ಪಾಲಿಸ್ಬೇಕಾಗತ್ತೆ. ಬರೀ ಪೂಜೆ ಮಾಡಿಬಿಟ್ಟು ಲಕ್ಷ್ಮೀ ದೇವಿ ನನಗೆ ಕೊಡಲಿಲ್ಲ ಅಂತ ಅನ್ಕೊಳೋ ಬದಲು ದೇವಿಯ ಆರಾಧನೆ ಅಂದರೆ ಲಕ್ಷ್ಮೀ ದೇವಿ ಆರಾಧನೆ ಮಾಡಬೇಕಾದ್ರೆ ಕಿರ್ಚಾಡೋದು ಕೂಗಾಡೋದು ಮಾಡದೆ ಶಾಂತ ಚಿತ್ತರಾಗಿ ಮಾಡಬೇಕು. ಮತ್ತು ಒಂದು ಆ ದಿನ kanakadhara ಸ್ತೋತ್ರ ಓದಿ ಪೂಜೆಯೆಲ್ಲ ಆದ ನಂತರದಲ್ಲಿ ಸಂಜೆ ಇಲ್ಲ ಪೂಜೆ ಆದ ಮೇಲೂ ಕೂಡ ಸುಮಂಗಲಿಯರನ್ನ ಕರೆದು ಪಾನಕ, ಕೋಸಂಬರಿ, ತಾಂಬೂಲ ಕೊಟ್ಟರೆ ಕೂಡ ಸ್ತ್ರೀ ದೋಷಗಳಿದ್ರೆ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ನಿಮಗೆ ಸಾಧ್ಯ ಇದ್ದರೆ ಮೊರದ ಬಾಗಿನವನ್ನು ನೀಡಿದ್ರೆ, ಗೌರಿ ಹಬ್ಬದಲ್ಲಿ ನೀಡ್ತೀವಲ್ಲ ಆ ಥರ ನೀಡಿದ್ರೆ ಕುಜ ದೋಷ ನಿವಾರಣೆ ಕೂಡ ಆಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ಈ ಸುಮಂಗಳಿಯರಿಗೆ ತಾಂಬೂಲ ಅದೆಲ್ಲ ಕೊಡ್ಬೋದು. ಆಮೇಲೆ ಅಗರಬತ್ತಿ, ಧೂಪ, ದ್ರವ್ಯ ಇತ್ಯಾದಿಗಳಿಂದ ಮನೆಯಲ್ಲಿ ಎಲ್ಲ ಅಂಟಿಸಿ ಒಳ್ಳೆಯದಾಗಿ ಮಾಡಬೇಕಾಗತ್ತೆ. ಆಮೇಲೆ ಇದರಿಂದ ಏನಾಗುತ್ತೆ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗತ್ತೆ, ಮತ್ತು ಮನೆಯಲ್ಲಿ ಶಾಂತಿ ನೆಲೆಸತ್ತೆ, ಮಹಾಪಾಪ ನಿವಾರಣೆ ಆಗತ್ತೆ, ಧನ ಧಾನ್ಯ ಸಮೃದ್ಧಿ ಆಗತ್ತೆ, ಶತ್ರು ನಿವಾರಣೆ ಆಗತ್ತೆ. ಹೀಗೆ ಒಂದೇ ಎರಡೇ ಹೇಳ್ತಾ ಹೋದರೆ ಇದರ ಫಲಗಳು ಎಷ್ಟೊಂದಿದೆ ಅಂದರೆ ಅಷ್ಟೊಂದು ಇರುತ್ತೆ. ಅದರ ಜೊತೆಯಲ್ಲಿ ಒಂದು ಈ kanakadhara ಸ್ತೋತ್ರವನ್ನು ಯಾವ ಕೆಲಸ ಮಾಡೋರು ಯಾವ ದಿಕ್ಕಿಗೆ ಕುತ್ಕೊಂಡು ಹೇಳಬೇಕು, ಅದರ ಲಾಭ ಏನು, ಪ್ರಯೋಜನ ಏನು ಅಂತ ಅದು ಕೂಡ ಎಷ್ಟೊಂದು ಮಾಹಿತಿಗಳಿದೆ. ಆದ್ದರಿಂದ kanakadhara ಸ್ತೋತ್ರವನ್ನು ಎಲ್ಲರೂ ತಪ್ಪದೆ ಹೇಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಲಕ್ಷ್ಮಿಯ ಕೃಪಾ ಕಟಾಕ್ಷವನ್ನು ನೀವು ಸಂಪಾದಿಸಿ. ಇದರಿಂದ ಏನಾಗುತ್ತೆ, ಮನೆಯಲ್ಲಿ ಕಷ್ಟ ಇದೆ ಅದಿದೆ ಅಂತ ಎಲ್ಲ ಹೇಳುವ ಬದಲು ನಮಗೆ ಸುಖ, ಶಾಂತಿ, ನೆಮ್ಮದಿ ಸಿಗೋದ್ರಲ್ಲಿ ಸಂಶಯನೇ ಇಲ್ಲ ಇದನ್ನು ಹೇಳ್ಕೊಂಡ್ರೆ. ಆದ್ದರಿಂದ ಈ ದಿನದಿಂದ ಏನು ಮಾಡ್ತೀರಾ, kanakadhara ಸ್ತೋತ್ರವನ್ನು ತಪ್ಪಿಲ್ಲದೆ ಹೇಗೆ ಹೇಳಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ನಾನು ಯಾಕೆ ಇದನ್ನು ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ ಅಂದರೆ, ಇದರ ಮಹಿಮೆ ಫಲಗಳು ಅಪಾರವಾಗಿದೆ. ಅಂದರೆ ಹೇಳ್ತಾ ಹೋದರೆ ಇನ್ನೂ ಇರುತ್ತೆ, ಮತ್ತಷ್ಟು ಇರುತ್ತೆ. ನೋಡಿ, ಇವಾಗ ಇನ್ನೊಂಚೂರು ಹೇಳೋಣ ಅಂತ ನಂಗೆ ಅನ್ನಿಸ್ತಾ ಇದೆ. ಆ kanakadhara ಸ್ತೋತ್ರದ ಬಗ್ಗೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ, ಅಷ್ಟೊಂದು ಇದೆ. ಈ kanakadhara ಸ್ತೋತ್ರ ಇದೆಯಲ್ವಾ, ಇದನ್ನು ಅತ್ಯಂತ ಮಂಗಳಕರ ಅಂತ ಹೇಳ್ತಾರೆ. ಮನೆಯಲ್ಲಿ ಶಾಂತಿ, ಸಂತೋಷ, ಲಕ್ಷ್ಮಿಯ ಆಶೀರ್ವಾದ ಇರಬೇಕು ಅಂದರೆ ಇದನ್ನು ಯಾವಾಗಲೂ ಪಠಿಸ್ತಾ ಇರಬೇಕು ಅಂತ ಹೇಳ್ತಾರೆ. ಈ kanakadhara ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸ್ತಾ ಇದ್ದರೆ ಮನೆಯಲ್ಲಿ ಹಣ ಮತ್ತು ಆಹಾರಕ್ಕೆ ಯಾವತ್ತೂ ಕೊರತೆಯೇ ಇರೋದಿಲ್ಲ ಅಂತ ಹೇಳಲಾಗುತ್ತೆ. ಅಂದರೆ ಲಕ್ಷ್ಮೀ ದೇವಿ ಖುಷಿಯಾಗ್ಬಿಡ್ತಾಳಂತೆ ಇದನ್ನು ಡೈಲಿ ಹೇಳ್ಕೊಳ್ತಾ ಇದ್ದರೆ. ಮತ್ತು ಅದ್ರ ಜೊತೆಯಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯೋದಕ್ಕೆ ನಮ್ಮ ಪರ್ಸಲ್ಲಿ ಯಾವಾಗಲೂ ಕುಳಿತುಕೊಂಡಿರುವ ಲಕ್ಷ್ಮಿಯ ಫೋಟೋ ಇಟ್ಕೋಬೇಕು. ಆದ್ದರಿಂದ ಒಳ್ಳೆಯದಾಗತ್ತೆ, ಆರ್ಥಿಕ ಸಮಸ್ಯೆಗಳು ದೂರ ಆಗತ್ತೆ ಅಂತ ಹೇಳಲಾಗತ್ತೆ. ಇನ್ನು ಮನೆಯಲ್ಲಿ ತುಳಸಿ ಗಿಡ ಇರುತ್ತಲ್ವ, ಅದನ್ನು ಪೂಜಿಸಿದ್ರೂ ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ಆನೆಯ ಒಂದು ಚಿತ್ರ ಇರ್ಬೋದು, ಇಲ್ಲ ಚಿಕ್ಕದೊಂದು ಮಾಡೆಲ್ ಥರ ಏನಾದ್ರು ತಂದಿಟ್ಟರು ಆಯಿತು. ಈ ರೀತಿಯ ಆನೆಯ ಪ್ರತಿಮೆ ಇಟ್ಟರೂ ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. ಇನ್ನು ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋಕ್ಕೆ ಒಂದು ಆಮೆಯನ್ನು, ಅಂದರೆ ಆಮೆಯನ್ನು ತಂದು ಇಟ್ಟರೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳಲಾಗತ್ತೆ. ಇವೆಲ್ಲದರ ಜೊತೆಯಲ್ಲಿ ನಮಗಿವೆಲ್ಲ ಆಗೋದಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದರೂ ಕೂಡ ನಾವೇನು ಮಾಡ್ಬೋದು, kanakadhara ಸ್ತೋತ್ರವನ್ನು ಪಠಿಸಿದ್ರೆ, ಹೇಳ್ಕೊಂಡ್ರೆ ಸಾಕು, ನಮಗೆ ಒಳ್ಳೆಯದಾಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಋಣ ಮುಕ್ತಿ ಆಗತ್ತೆ. ಮತ್ತು ಈ ಶುಕ್ರವಾರಗಳಂದು kanakadhara ಸ್ತೋತ್ರ ಹೇಳ್ಕೊಂಡಾಗ ನಮಗೆ ಮಂತ್ರವನ್ನು ಪಠಿಸೋ ಮುನ್ನ ಪ್ರಾಣಾಯಾಮ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಲಾಗತ್ತೆ. ಆಮೇಲೆ ಕನಕಧಾರ ಮಂತ್ರ ಅಂತ ಇರುತ್ತೆ. ಸ್ತೋತ್ರ ಕಲಿಯೋದಕ್ಕಿಂತ ಮುಂಚೆ ಕನಕಧಾರ ಮಂತ್ರವನ್ನು ಹೇಳ್ಕೋಬೇಕು. ಅದು ಹೇಗಿದೆ ಅಂದರೆ, ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಕನಕಧಾರಾಯೇ ಹ್ರೀಂ ಸ್ವಾಹ. ಈ ಕನಕಧಾರ ಮಂತ್ರವನ್ನು ನಿರಂತರವಾಗಿ 5 ನಿಮಿಷ ಅಥವಾ 10 ನಿಮಿಷದ ಕಾಲ ಪಠಿಸ್ಬೇಕು. ಅದಾದ ನಂತರದಲ್ಲಿ ಕನಕಧಾರ ಸ್ತೋತ್ರವನ್ನು ಹೇಳ್ಕೋಬೇಕು. ಈ ಕನಕಧಾರ ಸ್ತೋತ್ರವನ್ನು ಹೇಳ್ಕೋಬೇಕಾದ್ರೆ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಆ ಮಂತ್ರವನ್ನು ಪಠಿಸಿ ಅದಾದ ನಂತರದಲ್ಲಿ ಲಕ್ಷ್ಮೀ ದೇವಿಗೆ ಒಂದು ಬಡಿಸ್ಬೇಕು ಅಂತ ಹೇಳಲಾಗುತ್ತೆ. ಒಂದು ನಂಬಿಕೆಗಳ ಪ್ರಕಾರ ಈ ಮಂತ್ರ ಅತ್ಯಂತ ಶಕ್ತಿಯುತ ಮಂತ್ರ ಶ್ಲೋಕ ಆಗಿರುತ್ತೆ. ಒಂದು ಇದರಲ್ಲಿ ಹೇಳ್ತಾರೆ, ಈ ಕನಕಧಾರ ಸ್ತೋತ್ರ ಪೂಜೆ ಇರ್ಬೋದು, ಪಠನೆ ಇರ್ಬೋದು, ಪಾರಾಯಣ ಇರ್ಬೋದು, ಜಪದ ರೀತಿ ಮಾಡಿದ್ರೆ ಇರ್ಬೋದು, ಯಾವ ರೀತಿ ಮಾಡಿದ್ರೂ ಕೂಡ ಆರಂಭ ಮಾಡಿದ ಮೇಲೆ 40-41 ದಿನಗಳಲ್ಲೇ ಪ್ರಯೋಜನ ಸಿಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ಈ ಕನಕಧಾರ ಸ್ತೋತ್ರ ಅಭ್ಯಾಸ ಮಾಡಬೇಕಾದ್ರೆ ನಮಗೆ ಏನು ಬೇಕೋ ಅದು ಸಿಗತ್ತೆ ಅಂದ್ಬಿಟ್ಟು ಅಹಂಕಾರ ಬರೋದು, ಮತ್ತು ನಾವು ನಮ್ಮ ಸ್ವಭಾವವನ್ನು ಬದಲಾಯಿಸ್ಕೊಳ್ಳೋದು, ಈ ರೀತಿ ಮಾಡಿದ್ರೆ ಒಂದು ಲಕ್ಷ್ಮಿ ನಮ್ಮನ್ನು ಬಿಟ್ಟು ಹೊಟ್ಟೋಗ್ತಾಳೆ ಅಂತ ಹೇಳಲಾಗತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ನಮಗೆ ಹೆಚ್ಚು ಹೆಚ್ಚು ಬಂದಷ್ಟು ನಾವು ಹೆಚ್ಚು ಹೆಚ್ಚು ತಗ್ಗಿ ಬಗ್ಗಿ ನಡಿಬೇಕು. ಇದ್ರ ಜೊತೆಯಲ್ಲಿ ಇದು ಇನ್ನೂ ಯಾವಾಗಪ್ಪ ಕನಕಧಾರ ಸ್ತೋತ್ರ ಹೇಳ್ಕೋಬೇಕು ಅಂದರೆ, ಯಾವುದೇ ಶುಭ ಕಾರ್ಯವನ್ನು, ಒಳ್ಳೆ ಕೆಲಸ ಆರಂಭ ಮಾಡಬೇಕಾದ್ರೆ ಅಡೆತಡೆಗಳು ಬರದೇ ಇರಲಿ ಅಂತ ಕೂಡ ಪಠಿಸ್ಬೋದು. ಮತ್ತು ಇದನ್ನು ಸೂರ್ಯಾಸ್ತಮದ ನಂತರ ಪಠಿಸಿದ್ರು ಕೂಡ ಒಳ್ಳೆಯದು ಅಂತ ಹೇಳಲಾಗತ್ತೆ. ಈ ಮಂತ್ರವನ್ನು ಸಾಲದ ಬಾಧೆಯಂತೂ ಅತ್ಯಂತ ಬೇಗ ನಿವಾರಣೆ ಆಗತ್ತೆ ಅಂತ ಹೇಳಲಾಗತ್ತೆ. ಆದ್ದರಿಂದ ಇಂತಹ ಮಹಿಮಾನ್ವಿತವಾದ kanakadhara ಸ್ತೋತ್ರವನ್ನು ನಾವು ಕಲಿಯೋಣ. ಕಲಿತು ನಾವು ಅಂದರೆ ಕಲಿಬೇಕಾದರೂ ಕೂಡ ಯಾವುದೇ ತಪ್ಪಿಲ್ಲದೆ ಸ್ಪಷ್ಟವಾಗಿ ಹೇಗೆ ಬರೆದಿದ್ದಾರೋ ಹಾಗೆ ಕಲಿಬೇಕು ಅಂತ ಹೇಳಲಾಗತ್ತೆ. ಮತ್ತು ಈ kanakadhara ಸ್ತೋತ್ರದ ಹಿನ್ನೆಲೆ ನಾನು ಈಗಾಗಲೇ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಶಂಕರಾಚಾರ್ಯರು ಕನಕಧಾರ ಅಂದರೆ ಚಿನ್ನದ ಮಳೆಯನ್ನು ತರಿಸಿದ್ರು ಅಂತ ಆಗಲೇ ಹೇಳಿದ್ದೆ. ಮತ್ತು ಈ ಸ್ತೋತ್ರವನ್ನು ಪಠಿಸಿದ್ರು ಕೂಡ ಬಡತನ ನಿವಾರಣೆ ಆಗತ್ತೆ, ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸಿಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಈ kanakadhara ಸ್ತೋತ್ರವನ್ನು ಯಾವಾಗಾಗುತ್ತೋ ಆವಾಗ ಮಾಡಿ. ಮತ್ತು ನೆನ್ಪಿಟ್ಕೊಳ್ಳಿ, ಮಹಿಳೆಯರು ಹೊರಗಡೆ ಆಗ್ತಾರಲ್ಲ, ಆವಾಗ 5 ದಿವಸ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಅದಾದ ನಂತರದಲ್ಲಿ ಯಾವಾಗಾಗುತ್ತೋ ಆವಾಗ ಮಾಡ್ಬೋದು. ಈ kanakadhara ಸ್ತೋತ್ರ ನಿತ್ಯ ಪಠಿಸಿದ್ರೆ ನಮ್ಮ ಎಲ್ಲ ಮನಸ್ಸಿನ ಆಸೆಗಳು ಪೂರ್ಣಗೊಳ್ಳುತ್ತೆ. ಪ್ರಾಪಂಚಿಕ ಇರ್ಬೋದು, ಪಾರಮಾರ್ಥಿಕ ಇರ್ಬೋದು, ಎಲ್ಲ ಸಾಧನೆಗಳು ಪೂರ್ಣಗೊಳ್ಳುತ್ತೆ. ನಮಗೆ ಧನ, ಕನಕ, ಸಿರಿ, ಸಂಪತ್ತು, ಐಶ್ವರ್ಯ, ಯಶಸ್ಸು, ಸೌಭಾಗ್ಯ, ಈ ರೀತಿ ಏನು ಬೇಕು ಎಲ್ಲವನ್ನ ಕರುಣಿಸುವ ಕಾಮಧೇನು ಅಂದರೆ kanakadhara ಸ್ತೋತ್ರ ಅಂತ ಹೇಳ್ಬೋದು. ಆದ್ದರಿಂದ ಲಕ್ಷ್ಮೀ ದೇವಿ ಮಾತ್ರ ಇದನ್ನು ಕೊಡಲಿಕ್ಕೆ ಸಾಧ್ಯ ಅಲ್ವ ನಮಗೆ. ಇಂತಹ kanakadhara ಸ್ತೋತ್ರವನ್ನು ನಾವು ಇನ್ಮುಂದೆ ಕಲಿಯೋಣ. ಕಲಿತು ಚೆನ್ನಾಗಿ ನಾವದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡು ನಾವು ಹಣದ ಸಮಸ್ಯೆಯನ್ನು, ಆರ್ಥಿಕ ಮುಗ್ಗಟ್ಟನ್ನು, ಸಾಲದ ಬಾಧೆಯನ್ನು ನಿವಾರಿಸ್ಕೊಳ್ಳೋಣ. ಇನ್ನು ಮುಂದೆ Vedic Roots YouTube ಚಾನಲಲ್ಲಿ kanakadhara ಸ್ತೋತ್ರವನ್ನು ತಪ್ಪಿಲ್ಲದೆ ಹೇಗೆ ಹೇಳಬೇಕು, ಯಾವ ರೀತಿ ಹೇಳಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಎಲ್ಲವನ್ನ ಒಂದು ನೀಟಾಗಿ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಅದಕ್ಕೇನು ಮಾಡಬೇಕು, ನೀವು Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ ಏನೂ ಕೊಡಬೇಕಾಗಿಲ್ಲ. ಸಬ್ಸ್ಕ್ರೈಬ್ ಅನ್ನುವ ಪದವನ್ನು ಪ್ರೆಸ್ ಮಾಡಿದ್ರೆ ಸಾಕು, ಪಕ್ಕದಲ್ಲಿ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಸಾಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಲಿ ನಿಮಗೆ ಈಸಿಯಾಗಿ ಸಿಗತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಇನ್ನು ಮುಂದೆ Vedic Roots YouTube ಚಾನಲಲ್ಲಿ kanakadhara ಸ್ತೋತ್ರದ ಬಗ್ಗೆ ತಿಳ್ಕೊಳ್ಳಿ. ಮತ್ತು ನೀವೊಬ್ಬರೇ ತಿಳ್ಕೊಬಾರ್ದು, ಅದ್ರ ಜೊತೇಲಿ ಏನು ಮಾಡಬೇಕು, ಬೇರೆಯವ್ರಿಗೂ ಶೇರ್ ಮಾಡಬೇಕು. ಶೇರಿಂಗ್ is caring ಅಲ್ವಾ? ಅದಕ್ಕೋಸ್ಕರ ಬೇರೆಯವ್ರಿಗೂ ಶೇರ್ ಮಾಡಿ, ಅವರೂ ತಿಳ್ಕೊಳ್ಳಿ, ಅವರೂ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ. ಇನ್ನು ಮುಂದಿನ ವಿಡಿಯೋಗಳಲ್ಲಿ kanakadhara ಸ್ತೋತ್ರವನ್ನು ಗ್ರಾಮರ್ ರೂಲ್ ಪ್ರಕಾರ ಹೇಗೆ ಹೇಳಬೇಕು, ಅರ್ಥ ಏನು, ಅದನ್ನು ಹೇಗೆ ತಿಳ್ಕೊಳ್ಳೋದು, ಇದನ್ನು ಹೇಳೋದ್ರಿಂದ ಏನು ಪ್ರಯೋಜನ, ಎಲ್ಲವನ್ನ ಡೀಟೇಲಾಗಿ ಹೇಳ್ಕೊಡ್ತೀನಿ. ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.